ಏನು ಹನುಮಧ್ವಜವನ್ನ ತೆರವು ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಕೆರಗೋಡಿನಿಂದ ಇವತ್ತು ಮತ್ತೆ ಡಿ ಸಿ ಕಚೇರಿವರೆಗೆ ನೂರಾರು ಸಂಖ್ಯೆಯಲ್ಲಿ ಬೈಕ್ನಲ್ಲಿ ಏನು ಕಾರ್ಯಕರ್ತರು ಹೊರಟಿರುವಂತದನ್ನ ಗಮನಿಸ್ತಾ ಇದ್ದೀವಿ. ಬೈಕ್ ರ್ಯಾಲಿ ಮುಖಾಂತರವಾಗಿ ಕೆರಗೋಡಿನಿಂದ ಈಗ ಡಿ ಸಿ ಕಚೇರಿಗೆ ಈ ಒಂದು ಬೈಕ್ ರ್ಯಾಲಿ ಹೊರಟಿರ್ತಕ್ಕಂಥದ್ದು. ಇದರ ಜೊತೆಗೆ ಈಗ ಇವರೆಲ್ಲರೂ ಇವರೆಲ್ಲರೂ ಕೂಡ ಕೆರಗೋಡಿನ ಗ್ರಾಮಸ್ಥರು, ಇವರೆಲ್ಲರೂ ಕೂಡ ಇನ್ನೂ ಕೂಡ ಹಿಂದೂ ಮಹಾಸಭಾದ ಮಹಾಸಭದವರು ಮತ್ತು ಬಜರಂಗ ದಳದವರಾಗಿರ್ಬೋದು, ಹಿಂದೂ ಸಂಘಟನೆಯ ಕಾರ್ಯಕರ್ತರುಗಳು ಎಲ್ಲರೂ ಕೂಡ ಈ ಒಂದು ಬೈಕ್ ರ್ಯಾಲಿಗೆ ಜಾಯಿನ್ ಆಗ್ತಾ ಇದ್ದಾರೆ. ಅದರ ನಂತರದಲ್ಲಿ ಇಲ್ಲಿಂದ ನೇರವಾಗಿ ಡಿ ಸಿ ಕಚೇರಿಗೆ ಹೋಗಿ ಅವರ ಹತ್ರ ಮನವಿ ಮಾಡಿಕೊಳ್ಳುವಂತ ಪ್ರಯತ್ನವನ್ನು ಇವರು ಕೂಡ ಮಾಡ್ಕೊಳ್ತಿರ್ತಕ್ಕಂಥದ್ದು. ಈಗಾಗಲೇ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಇದೆ. ಅದರ ನಡುವೆ ಇಡೀ ಮಂಡ್ಯ ಬಂದ್ಗೆ ಇವರು ಕರೆಯನ್ನು ಕೂಡ ಕೊಟ್ಟಿರುವಂಥದ್ದು. ಸದ್ಯ ಮಂಡ್ಯದಲ್ಲಿ ಸಂಪೂರ್ಣವಾದಂತಹ ಬಂದ್ ಇಲ್ಲದಿದ್ರು ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ಆಫ್ ಅಂಗಡಿಗಳು ಎಲ್ಲವೂ ಕೂಡ ಕ್ಲೋಸ್ ಆಗಿದೆ. ಇವರೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡುವ ಮುಖಾಂತರವಾಗಿ ಈ ಒಂದು ಏನು ಕೇಸರಿ ಹೋರಾಟಕ್ಕೆ ಇವರೆಲ್ಲರೂ ಕೂಡ ಸಾಥನ್ನ ಕೊಡ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಈಗಾಗಲೇ ಸುಮಾರು ಜನ ಈ ಒಂದು ಬೈಕ್ ರ್ಯಾಲಿಯಲ್ಲಿ ಜಾಯಿನ್ ಆಗಿದ್ದಾರೆ. ಎಲ್ಲರೂ ಕೂಡ ಏನು ಕೇಸರಿ ಬಾವುಟವನ್ನ ಹಿಡಿದು ಈ ಒಂದು ಬೈಕ್ ರ್ಯಾಲಿಯಲ್ಲಿ ಡಿ ಸಿ ಕಚೇರಿ ಬಳಿಗೆ ಹೊರಟಿರುವಂತದ್ದು. ಶಾಂತಿ ಸಭೆಗಳನ್ನ ಮಾಡಿದ್ರಿ, ಆದ್ರೆ ಶಾಂತಿ ಸಭೆಗಳನ್ನ ಮಾಡಿ ಬಿಟ್ರೆ ಆಗೋದಿಲ್ಲ. ಅಲ್ಲಿ ಹನುಮಧ್ವಜ ಏನು ಮುಂಚಿನಿಂದ ಹಾರಾಡ್ತಾ ಇತ್ತು, ಆ ಹನುಮಧ್ವಜ ಮತ್ತೆ ಹಾರಾಡಬೇಕು ಅನ್ನೋದು ನಮ್ಮ ಆಗ್ರಹ ಅಂತಕ್ಕಂಥದ್ದು ಇಲ್ಲಿಯ ರ್ಯಾಲಿಯಲ್ಲಿ ಹೊರಟಿರ್ತಕ್ಕಂತಹ ಮತ್ತು ಕೆರಗೋಡಿನ ನಿವಾಸಿಗಳ ಆಗ್ರಹವಾಗಿರ್ತಕ್ಕಂಥದ್ದು. ಸದ್ಯ ಈ ಬಿರು ಬಿಸಿಲಿನಲ್ಲೂ ಕೂಡ ಏನು ಕೆರಗೋಡಿನ ಜನ ಮತ್ತು ಮಂಡ್ಯದ ಜನ ಈಗ ಏನು ಹೊರಟಿರುವುದನ್ನು ಗಮನಿಸ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ಕೇಸರಿ ಬಾವುಟ ಮತ್ತು ಕೇಸರಿ ಶಾಲನ್ನ ಹೊದ್ದು ಈಗ ಡಿ ಸಿ ಕಚೇರಿಗೆ ಹೋಗ್ತಾ ಇದ್ದಾರೆ. ಅಲ್ಲೂ ಕೂಡ ಹಲವು ಸಂಘಟನೆಗಳು ಇವರಿಗೆ ಸಾಥನ್ನ ಕೊಡ್ತಾ ಸಾಥನ್ನ ಕೊಡ್ತಾರೆ. ಸೊ ಅದರ ನಡುವೆ ಒಂದಷ್ಟು ರಾಜಕೀಯ ನಾಯಕರುಗಳು ಕೂಡ ಬರುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಮತ್ತು ಇದಕ್ಕೆ ರಾಜಕೀಯ ಬಣ್ಣ ಕಟ್ಟೋದು ಬೇಡ, ನಮಗೆ ಏನೇ ಇದ್ರೂ ಕೂಡ ಶಾಂತಿಯುತವಾಗಿ ನಮಗೆ ಮತ್ತೆ ಅಲ್ಲಿ ನಾವು ಯಾವ ಯಾವ ಧ್ವಜವನ್ನ ಹಾರಿಸಿದ್ವಿ, ಏನು ಹನುಮ ಧ್ವಜವನ್ನ ಏನು ಹಾರಿಸಿದ್ವಿ, ಆ ಹನುಮ ಧ್ವಜ ಮತ್ತೆ ಅಲ್ಲೇ ಹಾರಾಡಬೇಕು, ನಿಲ್ಸಿ ಹನುಮ ಧ್ವಜ ಮತ್ತೆ ಹಾರಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಇವರು ಮಾಡ್ತಾ ಇರುವಂತದ್ದು ಗಮನಿಸ್ತಾ ಇದೀವಿ. ಪೊಲೀಸರು ಸಂಪೂರ್ಣವಾಗಿ ಎಲ್ಲರನ್ನ ತಡೆದು ನಿಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಒನ್ ಫೋರ್ಟಿ ಫೋರ್ ಚೂರು ಮುಂದೆ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಇದೆ. ಅದ್ರ ನಡುವೆ ಏನು ಇವರು ಬಂದು ಬೈಕ್ ರ್ಯಾಲಿ ಅಂತ ಮಾಡುವಂಥದ್ದೇನಿದೆ ಅದು ಅಪರಾಧವಾಗುತ್ತೆ. ಅದರ ನಡುವೆ ಇವರೆಲ್ಲರನ್ನೂ ಕೂಡ ಅಲ್ಲಿ ಬಿಡೋದಕ್ಕೆ ಸಾಧ್ಯವಾಗೋದಿಲ್ಲ, ಡಿ ಸಿ ಕಚೇರಿ ಬಳಿಗೆ ಬರೋದಕ್ಕೆ ಸಾಧ್ಯ ಬಿಡೋದಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಹಾಗಾಗಿ ಎಲ್ಲರನ್ನು ಕೂಡ ಪೊಲೀಸರು ತಡೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ತಡೆದು ಎಲ್ಲರನ್ನು ಕೂಡ ನಿಲ್ಲಿಸಿರುವಂತದ್ದು. ಸೊ ತಡೆದು ನಿಲ್ಸಿ ಹಲೋ ತಡೆದು ನಿಲ್ಲಿಸುವಂತ ಪ್ರಯತ್ನವನ್ನ ಈಗಾಗಲೇ ಮಾಡಿರುವಂತದ್ದು. ಮತ್ತು ಎಲ್ಲರೂ ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾರ್ನ್ ಹೊಡೆದು ನಮ್ಮನ್ನ ಬಿಡ್ಲೇಬೇಕು ಅಂತಕ್ಕಂಥ ಆಗ್ರಹವನ್ನ ಇಲ್ಲಿಯ ಬೈಕ್ ರ್ಯಾಲಿಯಲ್ಲಿ ಬಂದಿರತಕ್ಕಂಥ ಜನ ಆಗ್ರಹಿಸ್ತಿರ್ತಕ್ಕಂಥದ್ದು. ಪೊಲೀಸರು ಮತ್ತು ಪೊಲೀಸರು ಮತ್ತು ಇಲ್ಲಿ ಏನು ಬೈಕ್ ರ್ಯಾಲಿಯನ್ನು ಹೊರಟಿರ್ತಕ್ಕಂಥರ ನಡುವೆ ಒಂದ್ ರೀತಿಯಾದಂತಹ ಬಿರುಸಿನ ಮಾತುಕತೆಗಳು ನಡೀತಾ ಇದೆ. ಯಾರು ಕೂಡ ಅವರ ಮಾತನ್ನ ಕೇಳುವಂತ ಸಿಚುವೇಶನ್ ಅಲ್ಲಿ ಇಲ್ಲ. ನಾವು ಇಲ್ಲಿಂದಲೇ ಡಿ ಸಿ ಕಚೇರಿ ನೇರವಾಗಿ ನಾವು ಸಿಟಿಯ ಮುಖಾಂತರವಾಗಿ ಡಿ ಸಿ ಕಚೇರಿಗೆ ಹೋಗ್ಬೇಕು ಅಂತಹ ಆಗ್ರಹವನ್ನ ಇಲ್ಲಿಯ ಆ ರ್ಯಾಲಿಯಲ್ಲಿ ಬಂದಿರತಕ್ಕಂಥವ್ರು ಮಾಡ್ತಾ ಇರ್ತಕ್ಕಂಥದ್ದು. ಹಿಂದೂ ಕಾರ್ಯಕರ್ತರ ಈ ಒಂದು ಆಗ್ರಹ ಇಷ್ಟೇ ಆಗಿರುವಂಥದ್ದು. ನಾವು ಇದೇ ರಸ್ತೆಯಲ್ಲಿ ಹೋಗ್ತೀವಿ ಅಂತಕ್ಕಂಥ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಪೊಲೀಸರು ಎಲ್ಲರನ್ನ ಮನವೊಲಿಸಿ ಅಥವಾ ಎಲ್ಲರನ್ನ ಮನವಿಯನ್ನ ಮಾಡಿಕೊಂಡು ಸೊ ಅವರನ್ನ ಮತ್ತೆ ಬೇರೆ ರೂಟ್ ಮುಖಾಂತರವಾಗಿ ಡಿ ಸಿ ಕಚೇರಿ ಬಳಿಗೆ ಕಳಿಸುವಂತ ಕಚೇ ಕೆಲಸವನ್ನ ಇಲ್ಲಿಯ ಪೊಲೀಸ್ ಸಿಬ್ಬಂದಿಗಳು ಮಾಡ್ತಾ ಇರುವಂತದ್ದು. ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ಮಂಡ್ಯದಲ್ಲಿ ಕೈಗೊಳ್ಳಲಾಗಿದೆ. ಆ ಬಿಗಿ ಪೊಲೀಸ್ ಭದ್ರತೆಯನ್ನ ಮಂಡ್ಯದಲ್ಲಿ ಮಾಡಿಕೊಂಡು ಈಗಾಗಲೇ ಭದ್ರತೆಯನ್ನ ತುಂಬಾ ಟೈಟ್ ಸೆಕ್ಯೂರಿಟಿಯನ್ನ ಕೂಡ ಮಾಡ್ಕೊಳ್ಳಲಾಗಿದೆ. ಯಾವ ಕ್ಷಣದಲ್ಲಿ ಏನ್ ಬೇಕಾದರೂ ಆಗಬಹುದು. ಮೊನ್ನೆ ಲಾಠಿ ಚಾರ್ಜ್ ಕೂಡ ಆಗಿತ್ತು ಮತ್ತು ಹಲವರಿಗೆ ಗಾಯಗಳಾಗಿತ್ತು. ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದನ್ನು ವಿರೋಧಿಸಿ ಕೂಡ ಪ್ರತಿಭಟನೆಗಳು ನಡೆದಿತ್ತು. ಸೊ ಯಾವುದೇ ರೀತಿಯಾದ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಪೊಲೀಸ್ ಬಿಗಿ ಭದ್ರತೆಯನ್ನು ಕೂಡ ಈಗಾಗಲೇ ಕೈಗೊಂಡಿರುವಂತದ್ದು ಗಮನಿಸ್ತಾ ಇದ್ದೀವಿ. ಆ ಸುಮಾರು ನೂರಾರು ಬೈಕ್ಗಳಲ್ಲಿ ಹಿಂದೂ ಕಾರ್ಯಕರ್ತರು ಮತ್ತು ಅಲ್ಲಿಯ ಕೆರಗೋಡು ನಿವಾಸಿಗಳು ಈಗ ಡಿ ಸಿ ಕಚೇರಿ ಬಳಿಗೆ ಒಂದು ರ್ಯಾಲಿಯಲ್ಲಿ ಹೊರಟಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಲಿಖಿತ, ಮತ್ತೊಂದಷ್ಟು ಅಪ್ಡೇಟ್ಗಳು ಸಿಗುತ್ತೆ. ಡಿ ಸಿ ಕಚೇರಿ ಹತ್ರ ತುಂಬಾ ಜನ ಕಾರ್ಯಕರ್ತರು ಈಗಲೂ ಕೂಡ ಗ್ಯಾದರ್ ಆಗಿದ್ದಾರೆ. ಪೊಲೀಸ್ ಈಗ ಯಾವುದಕ್ಕೂ ಕೂಡ ಏನು ಪರ್ಮಿಷನ್ ಅನ್ನ ಕೊಟ್ಟಿಲ್ಲ. ಆದ್ರೂ ಕೂಡ ಪರ್ಮಿಷನ್ ಅನ್ನ ಮೀರಿ ಇವರೆಲ್ಲರೂ ಕೂಡ ಡಿ ಸಿ ಕಚೇರಿ ಬಳಿಗೆ ಹೋಗ್ತಾ ಇರುವಂತದ್ದು. ಶಾಂತಿಯುತವಾಗಿ ನಾವು ಮನವಿಯನ್ನ ಮಾಡ್ಕೊಳ್ತೀವಿ ಮಾಡ್ಕೊಳ್ತೀವಿ ಅಂತಕ್ಕಂತಹ ವಿಚಾರವನ್ನ ಇಲ್ಲಿಯ ಜನ ಹೇಳ್ತಾ ಇರುವಂತದ್ದು. ಕಾದ್ ನೋಡ್ಬೇಕಾಗತ್ತೆ, ಸರ್ಕಾರ ಇವರ ಮನವಿಗೆ ಮಣಿಯುತ್ತಾ ಅಥವಾ ತನ್ನ ಮೊಂಡು ಹಠವನ್ನ ಮತ್ತೆ ಮುಂದುವರಿಸುತ್ತಾ ಇಲ್ಲಿ ಇದ್ದಂತ ಹನುಮಧ್ವಜವನ್ನ ಆ ಬಿಟ್ಟು ಈಗ ರಾಷ್ಟ್ರಧ್ವಜ ಹಾರಾಡ್ತಾ ಇದೆ. ಆ ಈಗ ರಾಷ್ಟ್ರಧ್ವಜವನ್ನೇ ಹಾರಾಡಿಸ್ತಾರ ಅಥವಾ ಜನರ ಉದ್ದೇಶಕ್ಕೆ ಅಥವಾ ಜನರ ಪರವಾಗಿ ಆ ಏನು ಈಗ ಮತ್ತೆ ಹನುಮಧ್ವಜವನ್ನ ಹಾರಿಸುವಂತ ನಿರ್ಧಾರವನ್ನ ಮಾಡ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ.